Hello, dear students, welcome to sociology class. Myself, G.D. Kadalagi, lecturer in sociology, C.S. Tubji Education Societies, SSN Arts and Commerce College, Hukkeri. Today we discuss second unit, Manu and Arabindo. Here, the first concept, the views of Manu, especially on Dharma, the meaning and forms of Dharma. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಜಿ.ಡಿ. ಕಡಲಗಿ, ಸಮಾಜಶಾಸ್ತ್ರ ಉಪನ್ಯಾಸಕರು, CS Tubji ಶಿಕ್ಷಣ ಸಂಸ್ಥೆಯ SSN ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಹುಕ್ಕೇರಿ. ತಮಗೆ ಸಮಾಜಶಾಸ್ತ್ರ ತರಗತಿಗೆ ಸ್ವಾಗತ. ಇವತ್ತು ಎರಡನೆಯ ಘಟಕವಾಗಿರುವಂತಹ ಮನು ಮತ್ತು ಅರಬಿಂದೋ ಅವರ ವಿಚಾರಗಳ ಕುರಿತು ಇದರಲ್ಲಿ ಅಧ್ಯಯನ ಮಾಡ್ತೀವಿ. ಇದರಲ್ಲಿ ಬರುವಂಥ ಮೊದಲನೆಯ ಸಬ್ ಕಾನ್ಸೆಪ್ಟು ಧರ್ಮದ ಕುರಿತು ಮನುವಿನ ವಿಚಾರಗಳು. ಇಲ್ಲಿ ಧರ್ಮದ ಅರ್ಥ ಮತ್ತು ಪ್ರಕಾರಗಳು ಅಂತ ಫಸ್ಟ್ ಕಾನ್ಸೆಪ್ಟ್ ಬರ್ತದೆ. ಮೊದಲು ಮನುವಿನ ಪ್ರಕಾರ ಧರ್ಮ ಅಂದರೇನು, ಅದರ ಪ್ರಕಾರಗಳ ಬಗ್ಗೆ ಚರ್ಚಿಸೋಣ. First, we briefly introduce about Manu. The name of Manu is always memorable in sociology, cultural heritage of India. There is a controversy, he was a person or a king or it was an institution. Nowadays, it is a controversy among the sociologists. Some persons, they said he is a person, he was a person, and some persons prove it is an institution, and some persons said that he was a great king. So, but yet today there is a controversy, Manu is a person or basic person or it is an institution. ಮನುವಿನ ಕುರಿತು ಸಂಕ್ಷಿಪ್ತವಾಗಿ ನೋಡಿದಾಗ, ಭಾರತದ ಸಾಮಾಜಿಕ ಸಾಂಸ್ಕೃತಿಕ ಪರಂಪರೆಯಲ್ಲಿ ಮನುವಿನ ಹೆಸರು ಅವಿಸ್ಮರಣೀಯ. ಸುಮಾರು ಕ್ರಿಸ್ತಪೂರ್ವ 2000ರ ಕಾಲಾವಧಿಯಲ್ಲಿ ಬದುಕಿದ್ದ ಅನ್ನುವಂತಹ ಕೆಲವೊಂದು ಊಹೆಗಳಿವೆ.
ಈತನೊಬ್ಬ ಮನುಕುಲದ ಮೂಲ ಪುರುಷನೋ ಅಥವಾ ಒಬ್ಬ ರಾಜನೋ ಅಥವಾ ಅದು ಒಂದು ಸಂಸ್ಥೆಯೋ ಎಂಬುದು ಇವತ್ತಿಗೂ ಸಮಾಜಶಾಸ್ತ್ರಜ್ಞರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಇಲ್ಲಿ ಕೆಲವೊಂದು ಸಮಾಜಶಾಸ್ತ್ರಜ್ಞರು ಮನು ಅನ್ನುವಂಥವನು ಮನುಕುಲದ ಮೂಲ ಪುರುಷ, ಮೊದಲನೆಯ ವ್ಯಕ್ತಿ ಅಂತ ವಾದ ಮಾಡಿದರೆ, ಇನ್ನು ಕೆಲವೊಂದು ಸಮಾಜಶಾಸ್ತ್ರಜ್ಞರು ಅದೊಂದು ಸಂಸ್ಥೆ ಅನ್ನುವಂಥ ವಾದವನ್ನು ಮಂಡಿಸ್ತಾರೆ. ಹಾಗೆ ಕೆಲವೊಬ್ಬರು ಅವನೊಬ್ಬ ಶ್ರೇಷ್ಠ ರಾಜನಿದ್ದ ಅಂತ ವಾದವನ್ನು ಮಂಡಿಸ್ತಾರೆ. ಬಟ್ ಇವತ್ತಿನವರೆಗೂ ಮನು ಅನ್ನುವಂಥವನು ವ್ಯಕ್ತಿನೋ ಅಥವಾ ಒಂದು ಸಂಸ್ಥೆನೋ ಅನ್ನುವಂಥದ್ದು ವಿವಾದಾತ್ಮಕವಾಗಿರುವಂಥ ಅಂಶ ಅಂತ. Next, his famous work Manusmriti. It had more impact on the system of Hindu culture, lifestyle, beliefs and values. What nowadays we are practicing the Hindu culture, the life of everyone's, and what we had beliefs, practices and values, so these all more impacted by the famous work of Manu, that is Manusmriti. He founded for the unity and continuity of the Indian culture. His most important contribution is that he founded for the unity and continuity of the Indian culture. ಮನುವಿನ ಪ್ರಸಿದ್ಧ ಕೃತಿ ಅಂತಂದರೆ ಮನುಸ್ಮೃತಿ. ಇದು ಹಿಂದೂ ಸಂಸ್ಕೃತಿ, ಜೀವನ ಶೈಲಿ, ನಂಬಿಕೆಗಳು ಮತ್ತು ಮೌಲ್ಯ ವ್ಯವಸ್ಥೆಯ ಮೇಲೆ ಅಮೋಘ ಪ್ರಭಾವ ಬೀರಿದೆ. ಮನುಸ್ಮೃತಿಯಿಂದಾಗಿ ಪ್ರಸ್ತುತ ಭಾರತೀಯ ಹಿಂದೂ ಸಂಸ್ಕೃತಿ, ಪ್ರಸ್ತುತ ನಮ್ಮಲ್ಲಿರುವಂಥ ಜೀವನ ಶೈಲಿ, ನಮ್ಮಲ್ಲಿರುವಂಥ ನಂಬಿಕೆಗಳು, ಆಚಾರಗಳು, ವಿಚಾರಗಳು, ಮೌಲ್ಯಗಳು ಇವೆಲ್ಲ ಭಾರತೀಯ ಸಮಾಜದಲ್ಲಿ ವ್ಯವಸ್ಥೀಕರಣಗೊಂಡಿರುವಂಥದ್ದಕ್ಕೆ ಈ ಮನುಸ್ಮೃತಿ ಎನ್ನುವಂಥದ್ದು ಹೆಚ್ಚು ಪ್ರಭಾವ ಬೀರದ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಪ್ರಾಚೀನ ಭಾರತದ ಧಾರ್ಮಿಕ, ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ವಿಚಾರಗಳು ಈತನ ಮನುಸ್ಮೃತಿಯಲ್ಲಿ ಪ್ರತಿಬಿಂಬಿಸಿವೆ. He not only talk about the lifestyle beliefs of the people, we also found some other aspects in Manusmriti. They are religious, political, economic and social views or social thoughts.
ಭಾರತೀಯ ಸಂಸ್ಕೃತಿಯ ಏಕತೆ ಮತ್ತು ನಿರಂತರತೆಗಾಗಿ ತಳಹದಿ ಹಾಕಿದವನು ಮನು. ಸೊ ಭಾರತೀಯ ಸಂಸ್ಕೃತಿ ಇವತ್ತಿನವರೆಗೂ ಉಳಿದುಕೊಂಡು ತನ್ನಲ್ಲಿ ಒಂದು ಏಕತೆಯನ್ನು, ಇಂಟಿಗ್ರಿಟಿಯನ್ನು, ಸಮಗ್ರತೆಯನ್ನು, ನಿರಂತರವಾಗಿ ಹರಿಯುವಂಥ ಪ್ರವೃತ್ತಿಯನ್ನು ಉಳಿಸಿಕೊಂಡಿದೆ ಅಂತಂದರೆ ಅದಕ್ಕೆ ಮನುವಿನ ಮನುಸ್ಮೃತಿನೇ ಕಾರಣ ಅಥವಾ ಮನುನೇ ಕಾರಣ ಅನ್ನುವಂಥದ್ದನ್ನು. ಯಾಕೆ ಅಂತಂದರೆ ಹಿ ಫೌಂಡೆಡ್, ಈತನೇ ಅದಕ್ಕೆ ತಳಹದಿ ಹಾಕಿದ್ದನ್ನು ನಾವಿಲ್ಲಿ ಪರಿಗಣಿಸ್ತೀವಿ. ಈತನ ಮನುಸ್ಮೃತಿ ಅಥವಾ ಮನು ಸಂಹಿತೆ, ಕೋಡ್ ಆಫ್ ಮನು ಅಂತ ಕರಿತೀವಿ. ಈ ಮನು ಸಂಹಿತೆಯನ್ನು ಮನು ಧರ್ಮಶಾಸ್ತ್ರ, ಮಾನವನ ಧರ್ಮಶಾಸ್ತ್ರ ಅಂತ ಪ್ರಸಿದ್ಧಿ ಪಡೆದಿದೆ. So Manusmriti famous as code of Manu. ಇದು ಸೃಷ್ಟಿಯ ನಿಯಮಗಳನ್ನು, ವ್ಯಕ್ತಿಯ ಬೆಳವಣಿಗೆ ಮತ್ತು ಸ್ವ ತಿಳುವಳಿಕೆಯ ಕುರಿತು ವಿವರಿಸುತ್ತದೆ. ಮನುವಿನ ಮನುಸ್ಮೃತಿ ಎನ್ನುವಂಥದ್ದು ಸೃಷ್ಟಿಯ ನಿಯಮಗಳೇನಿದಾವ, ವ್ಯಕ್ತಿಯ ಬೆಳವಣಿಗೆ ಹೇಗಿರ್ತದ, ಆಮೇಲೆ ಸ್ವ ತಿಳುವಳಿಕೆ ಅನ್ನುವಂಥ ವಿಷಯಗಳ ಬಗ್ಗೆ ಈ ಮನುಸ್ಮೃತಿ ವಿವರಿಸ್ತದ. It explains about law of nature, personality development as well as self understanding. These all explained in the famous work of Manusmriti. ಸಮಾಜದ ನಿಯಮ, ಧರ್ಮದ ನಿಯಮ, ಆಧ್ಯಾತ್ಮಿಕ ಬೆಳವಣಿಗೆ, ಜೈವಿಕ ನಿಯಮಗಳ ಮತ್ತು ಮಾನಸಿಕ ವಿಜ್ಞಾನಗಳ ವಿಷಯವನ್ನು ಮನುಸ್ಮೃತಿ ವಿವರಿಸ್ತದ. ಇಷ್ಟೇ ಅಲ್ಲದೆ ಸಮಾಜದಲ್ಲಿ ಏನೆಲ್ಲ ನಿಯಮಗಳಿದಾವ, ಧರ್ಮ ಅಂದರೆ ಏನು, ಆಧ್ಯಾತ್ಮಿಕ ಬೆಳವಣಿಗೆ ಹೇಗಿರ್ತದ, ಜೈವಿಕ ಮತ್ತು ಮಾನಸಿಕ ವಿಜ್ಞಾನಗಳ ಬಗ್ಗೆಯೂ ಕೂಡ ಮನುಸ್ಮೃತಿ ಪ್ರಸ್ತಾಪಿಸ್ತದ. This Manusmriti also highlight on other aspects like the norms of the society, the norms of the religion, and spiritual development, biological laws and mental sciences. These also enlarged explained in Manusmriti. Next, views of Manu on Dharma. ಧರ್ಮದ ಕುರಿತು ಮನುವಿನ ವಿಚಾರಗಳು. ಮನುವಿನ ಧರ್ಮದ ಅರ್ಥ. Dharma is a supreme contribution of Hindu philosophy to human thought. According to Hindu thinkers, Dharma is a natural law. Dharma is a natural law. It helps to man to reach the supreme aim of his life.
ಮನುವಿನ ದೃಷ್ಟಿಕೋನದಲ್ಲಿ ಧರ್ಮ ಅಂತಂದರೆ, ಧರ್ಮದ ಅರ್ಥ ಏನಂತಂದರೆ, ಮಾನವ ಚಿಂತನೆಗೆ ಹಿಂದೂ ತತ್ವಶಾಸ್ತ್ರದ ಒಂದು ಸರ್ವಶ್ರೇಷ್ಠ ಕೊಡುಗೆಯೇ ಧರ್ಮ. ಇವತ್ತಿನ ಮಾನವ ಸಮಾಜಕ್ಕೆ, ಮಾನವನ ಚಿಂತನೆಗೆ ಒಂದು ಹಿಂದೂ ತತ್ವಶಾಸ್ತ್ರದ ವಿಶಿಷ್ಟ ಕೊಡುಗೆ ಯಾವುದಂತಂದರೆ ಅದು ಧರ್ಮ ಅನ್ನುವಂಥದ್ದು. ಹಿಂದೂ ಚಿಂತಕರ ಪ್ರಕಾರ ಧರ್ಮವು ಒಂದು ನೈಸರ್ಗಿಕ ನಿಯಮ. ಧರ್ಮ ಅಂತಂದರೆ ಅದೊಂದು ನೈಸರ್ಗಿಕ ನಿಯಮ. ಇದು ಮಾನವನಿಗೆ ಜೀವನದ ಸರ್ವಶ್ರೇಷ್ಠ ಉದ್ದೇಶ ತಲುಪಲು ಸಹಾಯಕಾರಿಯಾಗಿದೆ. Religion is nothing but which helps to person to fulfill his aims and objectives. ಧರ್ಮ ಅಂತಂದರೆ ಮತ್ತೇನಲ್ಲ, ಮಾನವನಿಗೆ ತನ್ನ ಆಸಕ್ತಿ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಯಾವುದು ಸಹಾಯ ಮಾಡ್ತದಲ್ಲ ಅದನ್ನೇ ಧರ್ಮ ಅಂತ ಮನು ಕರೀತಾನ. The term dharma derived from the Sanskrit root word dri. It means to save, to survive or to save. ಧರ್ಮ ಎಂಬ ಪದವು ಸಂಸ್ಕೃತ ಪದವಾಗಿರುವಂತಹ ದ್ರಿ ಎಂಬ ಪದದಿಂದ ಉಗಮಗೊಂಡಿದೆ. ಸಂಸ್ಕೃತದಲ್ಲಿ ದ್ರಿ ಅಂದರೆ ಉಳಿಸಿಕೊಳ್ಳು ಎಂದರ್ಥ. And here religion or dharma is the most important principle of life. ಧರ್ಮವು ಜೀವನದ ಸರ್ವಶ್ರೇಷ್ಠ ತತ್ವ ಅಂತ ಕರಿತೀವಿ. ಮನು ಒಂದು ದೇಶಕ್ಕೆ, ಜನಾಂಗಕ್ಕೆ ಸಂಬಂಧಪಟ್ಟ ಧರ್ಮ ತತ್ವಗಳನ್ನು ಬರೆಯಲಿಲ್ಲ. ಇದು ಇಡೀ ಪ್ರಪಂಚಕ್ಕೆ, ಮಾನವ ಕುಲಕ್ಕೆ ಸಂಬಂಧಪಟ್ಟಿದೆ. ಮನು ಕೊಟ್ಟಿರುವಂಥ ಧರ್ಮ ಕೇವಲ ಯಾವುದೇ ಒಂದು ಸಮಾಜಕ್ಕೆ, ದೇಶಕ್ಕೆ, ಜನಾಂಗಕ್ಕೆ ಸೀಮಿತವಾಗಿರದೆ ಇಡೀ ಮನುಕುಲಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಾನು ಪ್ರಸ್ತಾಪಿಸಿದ ಧರ್ಮದಲ್ಲಿ ಮನು ಹೇಳ್ತಾನ. In simple term, dharma means which motivate the man for good work, which may motivate the man for good work or proper work. When person survive his self position, when a person want to survive his self position through doing proper duty, practicing proper rituals and get what they need and to solve problems. He believed in supernatural power is called dharma.
ಸಾಮಾನ್ಯ ಅರ್ಥದಲ್ಲಿ ಧರ್ಮ ಅಂತಂದರೆ ಧರ್ಮವು ಯೋಗ್ಯ ಕಾರ್ಯಕ್ಕಾಗಿ ಮನುಷ್ಯನನ್ನು ಪ್ರಚೋದಿಸುವುದಾಗಿದೆ. ಯಾವುದು ಯೋಗ್ಯ ಕೆಲಸಕ್ಕಾಗಿ ಮಾನವನನ್ನು ಪ್ರಚೋದಿಸ್ತದ, ಅದನ್ನು ಧರ್ಮ ಅಂತ ಮನು ಕರೀತಾನ. ಆಚಾರ ಸ್ವರೂಪವುಳ್ಳದ್ದು, ಇಷ್ಟವನ್ನು ಪಡೆಯಲು ಮತ್ತು ಅನಿಷ್ಟವನ್ನು ಪರಿಹರಿಸಿಕೊಳ್ಳಲು ಒಂದು ಅಲೌಕಿಕ ಉಪಾಯವಾಗಿ ನಿರ್ದಿಷ್ಟ ಕರ್ತವ್ಯಗಳನ್ನು ಮಾಡುವುದರ ಮೂಲಕ ಸ್ವಸ್ಥಾನವನ್ನು ವ್ಯಕ್ತಿ ಉಳಿಸಿಕೊಳ್ಳುವುದಕ್ಕೆ ಧರ್ಮ ಅಂತ ಮನು ಕರೀತಾನ. ಅಂದರೆ ಅವನು ಅನುಸರಿಸುವಂಥ ಕರ್ತವ್ಯಗಳು, ಆಚಾರಗಳು, ತನಗೆ ಬೇಕಾದದ್ದು, ಬೇಡಾದದ್ದು, ಅದಕ್ಕೆ ಪರಿಹಾರಗಳು, ಇವೆಲ್ಲವುಗಳ ಬಗ್ಗೆ ಯಾವುದು ಪ್ರಸ್ತಾಪಿಸ್ತದ, ವ್ಯಕ್ತಿಯನ್ನು ಯಾವುದು ಪ್ರಚೋದಿಸ್ತದ, ಅದುವೇ ಧರ್ಮ ಅನ್ನುವಂಥದ್ದು ಮನುವಿನ ವಿಚಾರ. And which helps to forward society through harmony is called dharma. Which helps to forward society, to develop society through harmony is called dharma. ಯಾವುದು ಸಾಮರಸ್ಯದಿಂದ ಸಮಾಜವನ್ನು ಮುನ್ನಡೆಸಲು ಸಹಾಯ ಮಾಡುತ್ತದೆಯೋ ಅದುವೇ ಧರ್ಮ. ಅಂದರೆ ಸಮಾಜ ಅನ್ನುವಂಥದ್ದು ಬೆಳವಣಿಗೆ ಹೊಂದುವಂಥದ್ದು, ಮುನ್ನಡೆಯುವಂಥದ್ದು ಕೇವಲ ಸಾಮರಸ್ಯದ ಮೂಲಕ. ಈ ಥರ ಸಾಮರಸ್ಯದಿಂದ ಕೂಡಿರುವಂಥದ್ದನ್ನೇ ಧರ್ಮ ಅಂತ ಮನು ಪ್ರಸ್ತಾಪಿಸ್ತಾನ. ಮನು ಮತ್ತೊಂದು ಮಾತನ್ನು ಹೇಳ್ತಾನ, ವ್ಯಕ್ತಿ ಧರ್ಮಕ್ಕೆ ಅಪಚಾರ ಎಸಗಬಾರದು ಅಂತ. ವ್ಯಕ್ತಿ ಧರ್ಮಕ್ಕೆ ಅಪಚಾರ ಎಸಗಿದರೆ ಅದಕ್ಕಿಂತ ಘೋರವಾಗಿರುವಂಥ ಅಪರಾಧ ಇನ್ನೊಂದಿಲ್ಲ ಅಂತ. ಸೊ ಅದಕ್ಕೆ ಮನು ಧರ್ಮದ ಬಗ್ಗೆ ಒಂದು ಒಳ್ಳೆಯ ವಿಚಾರಗಳನ್ನು, ಒಂದು ಒಳ್ಳೆಯ ಕಲ್ಪನೆಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದನ್ನು ನಾವು ಕಾಣ್ತೀವಿ. So dear students, next class we discussing forms of dharma. Thank you.